ನಮಸ್ಕಾರ ಸ್ನೇಹಿತರೆ, ಹೆಣ್ಣನ್ನು ಮನೆಯ ಮಹಾಲಕ್ಷ್ಮಿ ಅಂತ ನಮ್ಮ ಸಂಪ್ರದಾಯದಲ್ಲಿ ಕರೆಯಲಾಗುತ್ತೆ. ಹೆಣ್ಣು ಮನೆಯ ಕಣ್ಣು ಇದ್ದ ಹಾಗೆ. ಮನೆಯಲ್ಲಿ ಹೆಣ್ಣು ಮಕ್ಕಳು ಈ ತಪ್ಪುಗಳನ್ನು ಅಪ್ಪಿ ತಪ್ಪಿಯೂ ಕೂಡ ಮಾಡಬಾರದು. ಮಾಡಿದರೆ ಅದರಿಂದ ಮನೆಗೆ ಒಳಿತಾಗುವುದಿಲ್ಲ, ಮನೆಗೆ ಶ್ರೇಯಸ್ಸಲ್ಲ, ಮನೆಗೆ ಅಭಿವೃದ್ಧಿ ಆಗುವುದಿಲ್ಲ. ಗಂಡನ ಯಶಸ್ಸಿನ ಹಿಂದೆ ಹೆಂಡತಿ ಇದ್ದೇ ಇರುತ್ತಾಳೆ. ಆಕೆ ಮಾಡುವ ಪೂಜೆ ಆಗಿರಬಹುದು, ಆಕೆ ಮಾಡುವ ಅನುಸರಿಸುವ ಸಂಪ್ರದಾಯ ಆಗಿರಬಹುದು, ಇವೆಲ್ಲವೂ ಕೂಡ ಗಂಡನ ಯಶಸ್ಸಿಗೆ ಒಂದು ಕಾರಣ ಆಗಿರುತ್ತದೆ. ಹೆಣ್ಣು ಮಕ್ಕಳು ಮನೆಯಲ್ಲಿ ಮಾಡುವ ತಪ್ಪಿನಿಂದಲೂ ಕೂಡ ಹಣದ ಸಮಸ್ಯೆ, ಬಡತನ, ದಾರಿದ್ರ್ಯ ಬರುತ್ತದೆ. ತಪ್ಪದೆ ಶುಕ್ರವಾರದಂದು ಮನೆಯ ಮುತ್ತೈದೆಯರು ಮುಖಕ್ಕೆ ಅರಿಶಿಣ ಹಚ್ಚದೇ ಇರಬಾರದು. ಇದರಿಂದ ದಾರಿದ್ರ್ಯ ಬರುವ ಸಾಧ್ಯತೆ ಇರುತ್ತದೆ. ಕೆನ್ನೆಗೆ ಅರಿಶಿಣವನ್ನು ಹಚ್ಚಿಕೊಳ್ಳಿ, ಅಲ್ಲದೆ ಪಾದಕ್ಕೆ ಹಾಗೇನೆ ಅಂಗೈಗೂ ಕೂಡ ಅರಿಶಿಣವನ್ನು ಹಚ್ಚಿಕೊಳ್ಳಿ. ಕೆಲಸಕ್ಕೆ ಹೋಗುವವರಿಗೆ ಇದೆಲ್ಲ ಕಷ್ಟ ಆಗೋದ್ರಿಂದ ಶುಕ್ರವಾರದಂದು ತಪ್ಪದೆ ಕೆನ್ನೆಗೆ ಸ್ವಲ್ಪವಾದರೂ ಅರಿಶಿಣ ಹಚ್ಚಿಕೊಳ್ಳಿ. ಇದು ಸೌಭಾಗ್ಯದ ಪ್ರತೀಕ. ಇನ್ನು ಯಾವುದೇ ಕಾರಣಕ್ಕೂ ಮುತ್ತೈದೆಯರು ಪ್ಲಾಸ್ಟಿಕ್ನಿಂದ ಮಾಡಿದ ಬಳೆಗಳನ್ನು ಧರಿಸಬಾರದು. ಇದು ಸಹ ಹಣದ ಸಮಸ್ಯೆಗಳನ್ನು ತಂದೊಡ್ಡುತ್ತದೆ. ಗಾಜಿನ ಬಳೆಗಳನ್ನು ಧರಿಸಬೇಕು. ಕಬ್ಬಿಣ ಹಾಗೂ ಪ್ಲಾಸ್ಟಿಕ್ ಬಳೆಗಳನ್ನು ಯಾವುದೇ ಕಾರಣಕ್ಕೂ ಕೂಡ ಮುತ್ತೈದೆಯರು ಬಳಸಬೇಡಿ. ಇದು ದಾರಿದ್ರ್ಯವನ್ನು ತಂದ ಹಾಗೆ. ಹಾಗೇನೆ ಶುಕ್ರವಾರದಂದು ಮುತ್ತೈದೆಯರು ಹಾಗೂ ಹೆಣ್ಣು ಮಕ್ಕಳು ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಬೇಡಿ. ಈ ಕಪ್ಪು ಬಣ್ಣದ ಬಟ್ಟೆಯು ತಾಯಿ ಲಕ್ಷ್ಮೀದೇವಿಗೆ ಪ್ರಿಯವಾಗಿರದ ಬಣ್ಣವಾಗಿದೆ. ಇನ್ನು ಮುಸ್ಸಂಜೆ ಸಮಯದಲ್ಲಿ ಯಾರಿಗೂ ಕೂಡ ಹಾಲು, ಮೊಸರು, ಉಪ್ಪು, ಹುಣಸೆ ಹಣ್ಣು ಕೊಡಬಾರದು. ಅದರಲ್ಲೂ ಬಿಳಿ ಬಣ್ಣದ ವಸ್ತುಗಳನ್ನು ಕೂಡ ಸೂರ್ಯಾಸ್ತದ ನಂತರ ಯಾರಿಗೂ ಕೂಡ ಕೊಡಬಾರದು. ಏಕೆಂದರೆ ನಿಮ್ಮಲ್ಲಿರುವ ಅದೃಷ್ಟ, ನಿಮ್ಮಲ್ಲಿರುವ ಸಂಪತ್ತು ಯಾರು ನಿಮ್ಮಿಂದ ಈ ವಸ್ತುಗಳನ್ನು ಪಡೆಯುತ್ತಾರೋ ಅವರಿಗೆ ಹೋಗುತ್ತದೆ. ಹಾಗೇನೆ ಮನೆಯಲ್ಲಿ ಹೆಣ್ಣು ಮಕ್ಕಳು ಕಣ್ಣೀರು ಹಾಕಬಾರದು, ಸುಳ್ಳು ಹೇಳಬಾರದು, ಮುಸ್ಸಂಜೆ ಮಲಗಬಾರದು. ಇವುಗಳನ್ನು ಮಾಡಿದರೆ ಧನಲಕ್ಷ್ಮಿ ಮನೆಯಿಂದ ಹೊರಟು ಹೋಗುತ್ತಾಳೆ. ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಪ್ರತಿಯೊಬ್ಬರೂ ಕೂಡ ಇವುಗಳನ್ನು ಪಾಲಿಸಬೇಕು. ಆಗ ಮನೆಯು ಅಭಿವೃದ್ಧಿಯಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಆ್ಯಂಡ್ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.